ಎಲ್ಲರೂ ನಮಸ್ಕಾರ, nimmastilla_bro YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂದರೆ ಸಹಕಾರ ಟ್ರೈನಿಂಗ್ ತರಬೇತಿ ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಮೊದಲ ಬಾರಿಗೆ ನಮ್ಮ ಚಾನಲ್ ನೀವು ನೋಡ್ತಾ ಇದ್ದೀರಾ ಅಂದರೆ ನಮ್ಮ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಮ್ಮನ್ನು ನೀವು ಬೆಂಬಲಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. ಸಹಕಾರ ತರಬೇತಿ ಅಂದರೆ ಏನು, ಸಹಕಾರ ಕ್ಷೇತ್ರ ಅಂದರೆ ಏನು ಅನ್ನೋದನ್ನು ಸುದೀರ್ಘವಾಗಿ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಸ್ನೇಹಿತರೆ, ನಮ್ಮ ದೇಶದಲ್ಲಿ ಮೂರು ಕ್ಷೇತ್ರಗಳಿದೆ. ಒಂದನ್ನು ನಾವು ಸರ್ಕಾರಿ ಅಥವಾ ಸಾರ್ವಜನಿಕ ಕ್ಷೇತ್ರ ಅಂತ ಕರೀಬೋದು, ಎರಡನೇದನ್ನು ನಾವು ಖಾಸಗಿ ಕ್ಷೇತ್ರ ಅಂತ ಕರೀಬೋದು, ಮೂರನೇದನ್ನು ನಾವು ಸಹಕಾರ ಕ್ಷೇತ್ರ ಅಂತ ಕರಿತೀವಿ. ಈ ಮೂರನೇ ಕ್ಷೇತ್ರ ಸಹಕಾರ ಕ್ಷೇತ್ರ ಅನ್ನೋದು ಬಹಳಷ್ಟು ಜನರಿಗೆ ಗೊತ್ತಿಲ್ಲದ ಒಂದು ವಿಷಯವಾಗಿದೆ, ಸಂಗತಿಯಾಗಿದೆ. ಯಾಕೆಂದರೆ ನಮಗೆ ದೈನಂದಿನವಾಗಿ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಈ ಎರಡು ಕ್ಷೇತ್ರಗಳಾದಂತಹ ಸರ್ಕಾರಿ ಮತ್ತು ಖಾಸಗಿ ಕ್ಷೇತ್ರಗಳೇ ಹೆಚ್ಚಾಗಿರುತ್ತೆ ಅನ್ನುವಂಥ ವಿಚಾರ. ಆದರೆ ನಮಗೆ ಗೊತ್ತಿಲ್ಲದೆ ಸಹ ಈ ಒಂದು ಸಹಕಾರ ಕ್ಷೇತ್ರ ನಮ್ಮ ಜೀವನದಲ್ಲಿ ಒಂದು ಭಾಗವಾಗಿದೆ ಅನ್ನುವಂಥ ನಿಮಗೆ ಗೊತ್ತಾ? ನೀವು ಬಳಸುವಂತಹ ಹಾಲಾಗಿರಲಿ, ಅದು ನಂದಿನಿ ಹಾಲಾಗಿರಲಿ, ಇದು ಸಹಕಾರ ಕ್ಷೇತ್ರದ ಒಂದು ಕೊಡುಗೆ ಅಂತ ಹೇಳ್ಬೋದು. ಅದೇ ರೀತಿ ನೀವು ತಿನ್ನುವಂತಹ ಕ್ಯಾಂಪ್ಕೋ ಚಾಕ್ಲೇಟ್ ಆಗಿದ್ರೆ ಅದು ಸಹ ಸಹಕಾರ ಕ್ಷೇತ್ರದ ಕೊಡುಗೆ. ಅದೇ ರೀತಿ ನೀವು ಈ ಹಾಲು ನಂದಿನಿ ಹಾಲು ಅಲ್ಲದೆ ಅಮೂಲ್ ಹಾಲನ್ನು ಉಪಯೋಗಿಸ್ತಿದ್ದೀರಾ ಅಥವಾ ಅಲ್ಲಿರುವಂತಹ ಒಂದು ಬಾದಾಮಿ ಹಾಲನ್ನು ಕುಡಿತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಾ ಅಂದರೆ ಅದು ಸಹ ಸಹಕಾರ ಕ್ಷೇತ್ರದ ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ಈ ರೀತಿ ಸಹಕಾರ ಕ್ಷೇತ್ರ ಪ್ರತಿಯೊಂದು ಪ್ರತ್ಯೇಕವಾದಂತಹ ಸೆಕ್ಟರ್ಸ್ಗಳಲ್ಲಿ ತನ್ನ ಒಂದು ಅಸ್ತಿತ್ವವನ್ನು ಕಂಡುಕೊಂಡಿದೆ ಅಂತ ಹೇಳ್ಬೋದು. ಅದು ವ್ಯವಸಾಯ, ಕೃಷಿ ಆಗಿರ್ಬೋದು, ಹೈನುಗಾರಿಕೆ ಆಗಿರ್ಬೋದು, ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟಂತಹ ವಿವಿಧ ಸಂಘ ಸಂಸ್ಥೆಗಳ ಮೂಲಕ ಮತ್ತು ಕೋಆಪರೇಟಿವ್ ಅಂತ ಕರೆಯಲ್ಪಡುವಂತಹ ಕೋಆಪರೇಟಿವ್ ಬ್ಯಾಂಕ್ಸ್ಗಳ ಮೂಲಕ, ಸಹಕಾರ ಬ್ಯಾಂಕ್ಗಳ ಮೂಲಕ ಸಹ ಹಣಕಾಸಿನ ಸೌಲಭ್ಯಗಳನ್ನು, ಸಾಲ ಸೌಲಭ್ಯಗಳನ್ನು, ಠೇವಣಿ ಸೌಲಭ್ಯಗಳನ್ನು ಸರ್ವ ಸಾಮಾನ್ಯವಾಗಿ ಖಾಸಗಿ ಮತ್ತು ಸರ್ಕಾರಿ ಸಂಸ್ಥೆಗಳಂತೆಯೇ ಸೇವೆ ಸಲ್ಲಿಸ್ತಾ ಸಾರ್ವಜನಿಕರಿಗೆ ತನ್ನ ಒಂದು ಕೊಡುಗೆಯನ್ನು ನೀಡ್ತಾ ಇದೆ ಅಂತ ಹೇಳ್ಬೋದು. ಈ ಒಂದು ಸಹಕಾರ ಚಳುವಳಿ, ಸಹಕಾರ ಸಂಸ್ಥೆ ಬಗ್ಗೆ ನಿಮಗೆ ಆಸಕ್ತಿ ಇದೆ, ಅದರ ಬಗ್ಗೆ ತಿಳ್ಕೊಬೇಕು ಅಂತ ನೀವಿದ್ದೀರಾ ಅಂತಂದ್ರೆ ತಪ್ಪದೇನೆ ನಮ್ಮ ರಾಜ್ಯ ಸರ್ಕಾರದಲ್ಲಿ karnataka ಸಹಕಾರ ಮಹಾಮಂಡಳ ಅಂತ ಹೇಳಿ ಬೆಂಗಳೂರಿನಲ್ಲಿದೆ. ಈ K I C M Karnataka Institute of Cooperative Management ಅಂತ ಹೇಳಿ ಸುಮಾರು ಎಂಟು ತರಬೇತಿ ಕೇಂದ್ರಗಳು karnataka ರಾಜ್ಯಾದ್ಯಂತ ಇದೆ. ಅದರಲ್ಲಿ ಒಂದು ಕೆ I C M ತರಬೇತಿ ಕೇಂದ್ರ shimoga ದಲ್ಲಿದೆ. ನಾನು ಮೂಲತಃ shimoga ದ ಒಬ್ಬ ಶಿಕ್ಷಣಾರ್ಥಿಯಾಗಿ ನೂರನೇ ಒಂದು ಬ್ಯಾಚ್ನಲ್ಲಿ ನಾನು ಈ ಒಂದು ಡಿಪ್ಲೊಮಾ ಇನ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್ ಎಂಬಂಥ ಒಂದು ಕೋರ್ಸನ್ನು ಇತ್ತೀಚೆಗಷ್ಟೇ ನಾನು ಪರೀಕ್ಷೆಯನ್ನು ಬರೆದಿದ್ದೇನೆ. ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿನ ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಮುಂದಾಗ್ತಾ ಇದ್ದೇನೆ. ಇದು ಆರು ತಿಂಗಳ ಒಂದು ಕೋರ್ಸ್ ಆಗಿದೆ, ಡಿಪ್ಲೊಮಾ ಇನ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್. ಇದರಲ್ಲಿ ಸುಮಾರು ಆರು ಸಬ್ಜೆಕ್ಟ್ಸ್ಗಳನ್ನು ನೀವು ಓದ್ಬೋದಾಗಿದೆ.
ಈ ಆರು ಸಬ್ಜೆಕ್ಟ್ಸ್ ಮೂಲಕ ಏನು ನಿಮಗೆ ಇದರಲ್ಲಿ ತಿಳ್ಕೊಬೋದು ಮಾಹಿತಿ ಅಂತಂದರೆ, ಕೋಆಪರೇಟಿವ್ ಅಂದರೆ ಸಹಕಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಹಲವಾರು ಮಾಹಿತಿಗಳಿಗೆ ಇದು ಉಪಯುಕ್ತ ಆಗುತ್ತೆ, ಉಪಯೋಗ ಆಗುತ್ತೆ. ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಆದಂತಹ ಪಿ ಡಿ ಒ ಎಕ್ಸಾಮ್ ಆಗಿರಲಿ ಅಥವಾ ಇನ್ನೂ ಇತರೆ ವಿ ಎ ಒ ಎಕ್ಸಾಮ್ಗಳಿಗಾಗಿ ಇವೆಲ್ಲದಕ್ಕೂ ಸಹ ಸಹಕಾರಕ್ಕೆ ಸಂಬಂಧಪಟ್ಟಂತಹ, ಅದರಲ್ಲೂ ಸಂವಿಧಾನಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳೆಲ್ಲವೂ ಸಹ ಈ ಒಂದು ಪರೀಕ್ಷೆಗಳಲ್ಲಿ ಕೇಳಲಾಗುತ್ತೆ ಅನ್ನುವಂಥ ವಿಚಾರ. ಹಾಗಿರ್ಬೇಕಾದ್ರೆ ಈ ಒಂದು ಸಬ್ಜೆಕ್ಟ್, ಈ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್, ಅದು ಡಿಪ್ಲೊಮಾ ಇನ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್ ಅನ್ನೋದನ್ನ ನೀವು ಮಾಡ್ಕೊಂಡ್ರಿ ಅಂದರೆ ಸೈಡ್ ಬೈ ಸೈಡ್ ಆಗಿ ಈಗಿನ್ನೂ ಡಿಗ್ರಿ ಮುಗಿಸಿದಂತಹ ವಿದ್ಯಾರ್ಥಿಗಳಾಗಿರ್ಬೋದು, ಹತ್ತನೇ ತರಗತಿ ಮುಗಿಸಿದಂತಹ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಾಗಿರ್ಬೋದು, ನೀವೇನು ಮಾಡ್ಬೋದು ಅಂದರೆ ಇದರ ಒಂದು ಫಲವನ್ನು ಪಡ್ಕೊಬೋದು. ಇದನ್ನು ಓದ್ತಾನೆ ನೀವು ಸರ್ಕಾರಿ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ನೀವು ನಿಮ್ಮನ್ನು ತೊಡಗಿಸ್ಕೊಂಡು ಒಂದು ಸರ್ಕಾರಿ ಉದ್ಯೋಗಕ್ಕೆ ನೀವು ಅರ್ಜಿಯನ್ನು ಸಲ್ಲಿಸ್ಕೊಂಡು ತಯಾರಿನ ನಡೆಸ್ಬೋದು ಪ್ಯಾರಲಲ್ ಆಗಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೂರನೇ ತಂಡವಾದಂತಹ ನಮ್ಮ ಈ ಒಂದು ಸಹಕಾರ ಕೆ I C M Shivamogga ದ ಒಂದು ತಂಡ, ನೂರನೇ ತಂಡದಲ್ಲಿ ಅದು ಫುಲ್ ಟೈಮ್ ಕೋರ್ಸ್ನ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ನೂರನೇ ತಂಡದಲ್ಲಿ ನಾನು ಸೇರಿದೆ. ಇದು ಜುಲೈ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಈ ಒಂದು ಕೋರ್ಸ್ ಇತ್ತು, ಅವಧಿ ಇತ್ತು. ಮೊದಲಿಗೆ ನಾನು ಸೇರ್ಬೇಕಾದ್ರೆ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಸಂದರ್ಭದ ಒಂದು ಚಿತ್ರಗಳನ್ನೆಲ್ಲ ನೀವು ನೋಡ್ತಾ ಇದ್ದೀರಾ, ಆ ಒಂದು ವಿಡಿಯೋ ತುಣುಕುಗಳನ್ನೆಲ್ಲ ನೀವು ನೋಡ್ತಾ ಇದ್ದೀರಾ. ಆಮೇಲೆ ಅದರ ನಂತರ ಏನಾಯಿತು, ನಾವು ಸೆಪ್ಟೆಂಬರ್ ಐದು ಬಂತು, ಅವಾಗ ಶಿಕ್ಷಕರ ದಿನಾಚರಣೆಯನ್ನು ನಾವು ಆ ತರಬೇತಿ ಕೇಂದ್ರದಲ್ಲಿ ಆಚರಿಸಿದ್ವಿ. ಅದರ ಒಂದು ಭಾವಚಿತ್ರವನ್ನು ಸಹ ನಾನಿಲ್ಲಿ ನಿಮ್ಮೊಂದಿಗೆ ಹಂಚ್ಕೊಳ್ತೀನಿ. ಮತ್ತು ಆ ಶಿಕ್ಷಕರ ದಿನಾಚರಣೆಯ ಬಳಿಕ ನಮಗೇನಾಯಿತು ಅಂತಂದರೆ, ನಮ್ಮ ತಂಡಕ್ಕೆ, ಅದರಲ್ಲೂ ನೂರನೇ ತಂಡ ಅಂತ ನಾವು ಸ್ಟಡಿ ಟೂರ್ ಮತ್ತು ಪ್ರಾಕ್ಟಿಕಲ್ ಟೂರ್ ಅಂತ ಹೇಳಿ ಸಿಲೆಬಸ್ನಲ್ಲಿ ಅದನ್ನು ಇಡಲಾಗಿದೆ. ಸ್ಟಡಿ ಟೂರ್ ಅಂದರೆ ಏನು ಮತ್ತು ಪ್ರಾಕ್ಟಿಕಲ್ ಟೂರ್ ಅಂದರೆ ಏನು ಅನ್ನೋದನ್ನು ಈಗ ತಿಳ್ಕೊಳ್ಳೋದಕ್ಕೆ ಹೋಗೋಣ. ಈ ಸ್ಟಡಿ ಟೂರ್ನಲ್ಲಿ ನಮಗೆ ಒಂದು ಸುಮಾರು ನಾಲ್ಕು ಸಹಕಾರಿ ಸಂಸ್ಥೆಗಳಿಗೆ ಕರ್ಕೊಂಡು ಹೋಗಲಾಯಿತು. ಅಲ್ಲಿ ಹೋಗ್ಬಿಟ್ಟು ಒಂದು ಮೂರು ದಿನಗಳ ಕಾಲ ಈ ಸ್ಟಡಿ ಟೂರ್ನಲ್ಲಿ ಒಂದು ಪ್ರಶ್ನಾ ಪ್ರಶ್ನೆ ಪತ್ರಿಕೆಯನ್ನು ನೀಡಲಾಗಿದೆ, ಪ್ರಶ್ನೆಗಳನ್ನು ನೀಡಲಾಗಿದೆ. ಆ ಪ್ರಶ್ನೆಗಳನ್ನು ನಾವು ಹೋಗಿ ಈ ಸೊಸೈಟಿಯಲ್ಲಿ ಕೊಟ್ಟು ಆ ಸೊಸೈಟಿಯ ಒಂದು ಮಾಹಿತಿನೆಲ್ಲ ಕಲೆ ಹಾಕೋದಕ್ಕೆ ಅದು ಅನುಕೂಲ ಆಯಿತು ಅನ್ನೋದು ವಿಚಾರ ಈ ಸ್ಟಡಿ ಟೂರಲ್ಲಿ. ತದನಂತರ ಈ ಸ್ಟಡಿ ಟೂರಿನ ಒಂದು ವರದಿಯನ್ನು ನಾವು ಸಲ್ಲಿಸಬೇಕಾಯಿತು, ಸಲ್ಲಿಸ ಆಗಿದೆ. ಅದರ ಒಂದು ವಿಡಿಯೋ ತುಣುಕನ್ನು ಸಹ ಈ ಒಂದು ವಿಡಿಯೋದಲ್ಲೇ ಜೊತೆಗೆ ನಾನು ಅಟ್ಯಾಚ್ ಮಾಡಿ ಹಾಕ್ತೀನಿ. ಮತ್ತು ನಮ್ಮ ಜಿಲ್ಲೆಯಲ್ಲಿ ಜಿಲ್ಲಾ ಸಹಕಾರ ಯೂನಿಯನ್ ಅಂತ ಇದೆ. ಈ ಸಹಕಾರ ಯೂನಿಯನ್ ಏನು ಮಾಡುತ್ತೆ ಅಂದರೆ, ಪ್ರತಿ ಸಹಕಾರ ಸಂಘಗಳಿಂದಲೂ ಸಹ ಶೇಕಡ ಎರಡರಷ್ಟು ಶೈಕ್ಷಣಿಕ ನಿಧಿಗೆ ಹಣವನ್ನು ತಗೊಳ್ಳುತ್ತೆ ತಮ್ಮ ಲಾಭದ ಭಾಗದಲ್ಲಿ. ಯಾವುದೇ ಒಂದು ಸಹಕಾರ ಸಂಘ ಸಂಸ್ಥೆಗಳಿರಲಿ ಅಥವಾ ಸಹಕಾರ ಬ್ಯಾಂಕುಗಳಾಗಿರಲಿ, ಇದರ ಮೂಲಕ ಬಂದಂತಹ ಆ ಒಂದು ಸಹಕಾರ ಸಂಸ್ಥೆ ಗಳಿಸಿದಂತಹ ಲಾಭ ಏನಿದೆ, ಲಾಭಾಂಶದಲ್ಲಿ ಕಾಯ್ದೆಗೆ ಅನುಗುಣವಾಗಿ ಅದಕ್ಕೆ ಪ್ರತ್ಯೇಕವಾದಂತಹ ಕಾಯ್ದೆ ಇದೆ. ಸಹಕಾರಿ ಕಾಯ್ದೆ ಅನ್ವಯ ಆ ಒಂದು ಹಣವನ್ನು ಸೆಕ್ಷನ್ ಫಿಫ್ಟಿ ಸೆವೆನ್ ಅನ್ವಯ ಆ ಹಣವನ್ನು ಏನು ಮಾಡ್ತಾರೆ ಅಂದರೆ ಸಹಕಾರ ಈ ಸಂಘ ಸಂಸ್ಥೆಗಳು ಸಹಕಾರ ಯೂನಿಯನ್ಗೆ ಕೊಡುತ್ತೆ. ಜಿಲ್ಲಾ ಸಹಕಾರ ಯೂನಿಯನ್ ಇದನ್ನು ಬಳಸ್ಕೊಂಡು K I C M ತರಬೇತಿ ಕೇಂದ್ರಕ್ಕೆ ತರಬೇತಿದಾರರಿಗೆ ನೀಡುವಂಥ ಒಂದು ಟ್ರೈನಿಂಗಿನ ಒಂದು ಪ್ರಕ್ರಿಯೆಯನ್ನು karnataka ರಾಜ್ಯ ಸಹಕಾರ ಮಹಾಮಂಡಳದ ಮೂಲಕ ನಡೆಸಲಾಗುತ್ತೆ ಅನ್ನುವಂಥ ವಿಚಾರ. ಇದು ರೆಗ್ಯುಲರ್ ಕೋರ್ಸ್ ಮಾತ್ರ ಇದೆಯಾ ಅಂತಂದರೆ ಇಲ್ಲ, ಡಿಸ್ಟೆನ್ಸ್ ಕೋರ್ಸು ಇದೆ. ಸಹಕಾರ ಸಂಘ ಸಂಸ್ಥೆಯಲ್ಲಿ ಕೆಲಸ ಮಾಡುವಂತಹ ಎಲ್ಲರೂ ಸಹ ಈ ಡಿಸ್ಟೆನ್ಸ್ ಕೋರ್ಸ್ಗೂ ಸಹ ಆಪ್ಟ್ ಮಾಡ್ಬೋದು. ರೆಗ್ಯುಲರ್ ಕೋರ್ಸಿಗೆ ಎಲಿಜಿಬಿಲಿಟಿ ಹತ್ತನೇ ತರಗತಿ ಮೇಲ್ಪಟ್ಟು kannada ಮಾಧ್ಯಮದಲ್ಲಿ ಅಥವಾ kannada ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಿರಬೇಕು ಹತ್ತನೇ ತರಗತಿಯಲ್ಲಿ. ಮತ್ತು ಆಪ್ಷನ್ ಇದೆ, ಪರೀಕ್ಷೆ ಬರೆಯೋದು ಇಂಗ್ಲೀಷಲ್ಲೂ ಬರಿಬೋದು ಮತ್ತು ಕನ್ನಡದಲ್ಲೂ ಬರಿಬೋದು ಅನ್ನುವಂಥ ವಿಚಾರ. ಅದಲ್ಲದೆ ಡಿಸ್ಟೆನ್ಸಲ್ಲಿರೋರಿಗೆ ಆನ್ಲೈನಲ್ಲಿ ಈ ಹಿಂದೆ ಮಾಡಲಾಗ್ತಿತ್ತು ಕೋವಿಡಿನ ಸಮಯದಲ್ಲಿ. ಅದಾದ ಬಳಿಕ ಇತ್ತೀಚಿನ ಸಮಯದಲ್ಲಿ ಏನಂತಂದರೆ ಬ್ಯಾಚ್ ವೈಸ್ ಆಗಿ ಎರಡು ಒಂದೊಂದು ವಾರಗಳ ಅವಧಿಯ ಕ್ಲಾಸಸ್ಸನ್ನು, ಡಿಸ್ಟೆನ್ಸ್ ಕ್ಲಾಸಸ್ಸನ್ನು ಸಹ ಆ ತರಬೇತಿ ಕೇಂದ್ರದಲ್ಲೇ ನೀಡಲಾಗುತ್ತೆ ಅನ್ನುವಂಥ ವಿಚಾರ. ತರಬೇತಿ ಕೇಂದ್ರದ ಮೂಲಕ ಪ್ರತ್ಯೇಕವಾದಂತಹ ಮೆಟೀರಿಯಲನ್ನು ಒದಗಿಸಲಾಗುತ್ತೆ. ಭಾಗ ಎ, ಭಾಗ ಬಿ ಅಂತ ಹೇಳಿ ಎರಡು ಭಾಗಗಳಾಗಿ ಮೆಟೀರಿಯಲನ್ನು ನೀಡಲಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಛಾಯಾಚಿತ್ರಗಳನ್ನು ಸಹ ನಾನು ಈ ಒಂದು ವಿಡಿಯೋದಲ್ಲಿ ಸೇರಿಸಿ ಹಾಕ್ತೀನಿ. ತರಬೇತಿ ಕೇಂದ್ರಗಳ ಪ್ರಾರಂಭವಾದಂತಹ ಒಂದು ಸಮಯ ಅದು, ಡಿಸ್ಟೆನ್ಸ್ ಕೋರ್ಸ್ ಸ್ಟಾರ್ಟ್ ಆದಂಥ ಒಂದು ಸಮಯ. ಫುಲ್ ಟೈಮ್ ಕೋರ್ಸ್ನವರು ನಾವು ಶಿಕ್ಷಣಾರ್ಥಿಗಳೆಲ್ಲ ಸೇರಿ ಅವರನ್ನು ಸ್ವಾಗತಿಸಿ ಆ ಒಂದು ಸೆಷನನ್ನು ಸಹ ನಾವೆಲ್ಲ ಅಟೆಂಡ್ ಮಾಡಿದ್ವಿ ಅನ್ನುವಂಥ ವಿಚಾರ. ಇದಾದ ಬಳಿಕ ನಮಗೆ ಆಗಿನ ಒಂದು ಸಮಯದಲ್ಲಿ ಜುಲೈಯಿಂದ ಡಿಸೆಂಬರ್ ಅವಧಿ ಅಂತ ಹೇಳೋದ್ರಿಂದ ನವೆಂಬರ್ ತಿಂಗಳಲ್ಲಿ ನಮಗೆ ಈ ಸ ನವೆಂಬರ್ ಹದಿನಾಲ್ಕನೇ ತಾರೀಕು ಸಹಕಾರ ಸಪ್ತಾಹ ಅಂತೇಳಿ ಆಚರಿಸಲಾಯಿತು. ಈ ಸಹಕಾರ ಸಪ್ತಾಹದಲ್ಲಿ ಏನು ಅಂತಂದರೆ ಅಂದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ, ಭಾರತದ ಮೊದಲ ಪ್ರಧಾನಿಯಾದಂತಹ ಪಂಡಿತ್ ಜವಾಹರ್ಲಾಲ್ ನೆಹರು ಅವರವರ ಹುಟ್ಟುಹಬ್ಬದ ಒಂದು ದಿನ ಅದು. ಆ ದಿನವನ್ನೇ ನಾವು ಸಹಕಾರ ಸಪ್ತಾಹ ಸಪ್ತಾಹ ಅಂತ ಆಚರಿಸ್ತಾ ಇದ್ದೇವೆ. ಆ ಸಹಕಾರ ಸಪ್ತಾಹದಲ್ಲೂ ಸಹ ವಿವಿಧ ಸಹಕಾರಿ ಸಂಘಗಳಲ್ಲಿರುವಂತಹ ಸಹಕಾರ ಸಂಸ್ಥೆಗಳು ಸಹ ಸಹಕಾರ ಧ್ವಜವನ್ನು ಹಾರಿಸ್ತಾ ಸಹಕಾರದ ಒಂದು ತತ್ವಗಳನ್ನು ಜನರಿಗೆ ಮನದಟ್ಟು ಮಾಡುವಂಥ ರೀತಿಯಲ್ಲಿ ಹಲವಾರು ಕಾರ್ಯಾಗಾರ ಕಾರ್ಯಕ್ರಮಗಳನ್ನೆಲ್ಲ ಹಮ್ಮಿಕೊಳ್ಳಲಾಗಿತ್ತು. ಅದರಲ್ಲೂ ಸಹ ಹಲವಾರು ನಮ್ಮ ತರಬೇತಿದಾರರು ಸಹ ಅಲ್ಲಿ ಹೋಗ್ಬಿಟ್ಟು ತಮ್ಮ ಒಂದು ಉಪನ್ಯಾಸವನ್ನು ನೀಡಿದರು. ಹಾಗೆ ನಾವು ಸಹ ಆ ಒಂದು ಸಪ್ತಾಹದ ಅನ್ವಯ ಆ ಒಂದು ಸಮಯದಲ್ಲಿ ಜಿಲ್ಲಾ ಮಟ್ಟದ ಒಂದು ಚರ್ಚಾ ಸ್ಪರ್ಧೆಯನ್ನು ಏರ್ಪಡಿಸಲಾಗಿತ್ತು. ಹಲವಾರು ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಅದರಲ್ಲಿ ಭಾಗವಹಿಸಿದರು. ನಮ್ಮ ತರಬೇತಿ ಕೇಂದ್ರದಿಂದ ಆಯೋಜಿಸಲಾಗಿತ್ತು ಜಿಲ್ಲಾ ಯೂನಿಯನ್ ವತಿಯಿಂದ. ಈ ಒಂದು ಚರ್ಚಾ ಸ್ಪರ್ಧೆಯಲ್ಲಿ ವಿಜೇತರಾದವರಿಗೆ ಪಾರಿತೋಷಕವನ್ನು ಮತ್ತು ಅದೇ ರೀತಿ ಅವರಿಗೆ ಗೌರವಧನ ಹಾಗೂ ಒಂದು ಪ್ರಮಾಣ ಪತ್ರವನ್ನು ಸಹ ನೀಡಲಾಯಿತು. ಆ ಒಂದು ಪ್ರಶಸ್ತಿ ಪತ್ರ ಅಂತ ನಾವು ಹೇಳ್ಬೋದು. ಆ ಪ್ರಶಸ್ತಿ ಪತ್ರದ ಮೂಲಕ ಅವರಿಗೆ ಒಂದು ಪ್ರತ್ಯೇಕವಾದಂಥ ಒಂದು ಗೌರವವನ್ನು ನೀಡಲಾಯಿತು. ಆ ಸಹಕಾರ ಸಪ್ತಾಹದ, ಅದು ಏಳು ದಿನದ ಒಂದು ಸಹಕಾರ ಸಪ್ತಾಹ ಅಂತ ಹೇಳಲಾಗುತ್ತೆ. ಏಳನೇ ದಿನದ ಒಂದು ಕಾರ್ಯಕ್ರಮದಲ್ಲಿ ಈ ಒಂದು ಪ್ರಶಸ್ತಿ ಪ್ರದಾನ ಮಾಡಲಾಯಿತು ವಿದ್ಯಾರ್ಥಿಗಳಿಗೆ ಅನ್ನುವಂಥ ವಿಚಾರ. ಅದನ್ನು shimoga ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕಿನಲ್ಲಿ ಅದನ್ನು ಹಮ್ಮಿಕೊಳ್ಳಲಾಗಿತ್ತು. ಹಾಗೆ ಡಿಸೆಂಬರ್ ತಿಂಗಳಿಗೆ ನಮಗೆ ಒಂದು ಭಾಷಣ ಸ್ಪರ್ಧೆ ಅಂತ ಏರ್ಪಡಿಸಲಾಗಿತ್ತು. ಆ ಭಾಷಣ ಸ್ಪರ್ಧೆಗೂ ಮುಂಚೆ ನಮಗೆ ಪ್ರಾಕ್ಟಿಕಲ್ ಟೂರನ್ನು ಕಳಿಸಲಾಯಿತು. ಪ್ರಾಕ್ಟಿಕಲ್ ಟೂರ್ ಅಂದರೆ ಏನು ಅಂತಂದರೆ, ನಾವು ಸಹಕಾರ ಸಂಸ್ಥೆಗಳಾದಂತಹ ಪ್ಯಾಕ್ಸ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳಾಗಿರಲಿ, ಹಾಗೆ ಈ ವಿವಿಧ ಸಹಕಾರ ಸಂಘಗಳಲ್ಲಿ, ಸೊಸೈಟೀಸ್ಗಳಲ್ಲಿ ಹೋಗಿ ಪ್ರಶ್ನೆಗಳಿತ್ತು, ಪ್ರಶ್ನಾವಳಿಗೆ ಅನ್ವಯವಾಗಿ ವರದಿಯನ್ನು, ಅವರ ಒಂದು ಮಾಹಿತಿನೆಲ್ಲ ಕಲೆ ಹಾಕ್ಬಿಟ್ಟು ವರದಿಯನ್ನು ತಯಾರು ಮಾಡಿ ಆ ರಿಪೋರ್ಟನ್ನು ನಾವು ಆ ತರಬೇತಿ ಸಂಸ್ಥೆಗೆ ನಾವು ನೀಡಿದ್ವಿ ಅನ್ನುವಂಥ ವಿಚಾರ. ಅದಾದ ಬಳಿಕ ಡಿಸೆಂಬರ್ ತಿಂಗಳಲ್ಲಿ ನಮಗೆ ಈ ಒಂದು ಭಾಷಣ ಸ್ಪರ್ಧೆ ಅಥವಾ ಚರ್ಚಾ ಸ್ಪರ್ಧೆಯನ್ನು ರಾಜ್ಯ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಆ ರಾಜ್ಯ ಮಟ್ಟದಲ್ಲಿ ಚರ್ಚಾ ಸ್ಪರ್ಧೆಯಲ್ಲಿ ಸಹ ಭಾಗವಹಿಸಿ ಶಿವಮೊಗ್ಗದ ನಮ್ಮ ತಂಡಕ್ಕೆ ಎರಡನೆಯ ಒಂದು ಬಹುಮಾನ ಸಿಕ್ತು ಅನ್ನುವಂಥ ವಿಚಾರ. ಇದನ್ನು ನಮ್ಮ karnataka ಸಹಕಾರ ಮಹಾಮಂಡಲದಲ್ಲಿ ಆಯೋಜಿಸಲಾಗಿತ್ತು. ಅಲ್ಲಿ ಈ ಒಂದು ಚರ್ಚಾ ಸ್ಪರ್ಧೆಯಲ್ಲಿ ಪಾಲ್ಗೊಂಡು ಪ್ರಶಸ್ತಿಯನ್ನು ನಾವು ಗಳಿಸಿದ್ವಿ ಅನ್ನುವಂಥ ವಿಚಾರ. ನಮ್ಮ ಒಂದು ಪ್ರಶಸ್ತಿ ಗಳಿಸುವಂತಹ ಒಂದು ವರದಿಯನ್ನು ಸಹ ಸಹಕಾರದ ವಾರಪತ್ರಿಕೆಯಲ್ಲಿ ಅದನ್ನು ಮುದ್ರಣ ಮಾಡಲಾಯಿತು. ಅದರ ಒಂದು ಛಾಯಾಚಿತ್ರವನ್ನು ನಾನು ಇಲ್ಲಿ ಹಾಕ್ತೀನಿ. ಸೊ ಈ ರೀತಿ ಆದ ಬಳಿಕ ಕಡೆಯದಾಗಿ ನಮಗೆ ಪ್ರ ಒಂದು ಎಕ್ಸಾಮಿನೇಷನ್ ಇತ್ತು. ಆ ಎಕ್ಸಾಮಿನೇಷನಲ್ಲಿ ಸಹ ನಮಗೆ ಈ ಹಿಂದಿನ ಈ ಸ್ಟಡಿ ರಿಪೋರ್ಟ್ ಮತ್ತು ಪ್ರಾಜೆಕ್ಟ್ ರಿಪೋರ್ಟಿನ ಅಂಕಿ ಅಂಶಗಳನ್ನೆಲ್ಲ ತಗೊಂಡು ಈ ಎಕ್ಸಾಮನ್ನು ಬರೆಯಲಾಯಿತು. ಆ ಒಂದು ಎಕ್ಸಾಮಿನ ನಂತರ ನಮಗೆ ಕನೆ ಕೊಡೆ ಕೊನೆಯದಾಗಿ ವೈವಾ ಇತ್ತು. ಕಡೆಯದಾಗಿ ವೈವಾನ ಸಹ ನಾವು ಬರೆದ್ವಿ. ವೈವಾನ ಬರೆದ ಬಳಿಕ ನಮಗೆ ರಿಸಲ್ಟಿಗೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ ಈ ವಿಡಿಯೋ ಮಾಡ್ಬೇಕಾದ್ರೆ. ಹಾಗೆ ಇನ್ನೊಂದು ವಿಷಯ ಹೇಳೋದಕ್ಕೆ ಮರೆತ್ಬಿಟ್ಟೆ, ಮಧ್ಯದಲ್ಲಿ ಹಲವಾರು ಕಾರ್ಯಾಗಾರದಲ್ಲಿ ಹೋಗಿ ಪಾಲ್ಗೊಳ್ಳುವಂಥ ಒಂದು ಅವಕಾಶ ಸಹ ಸಿಕ್ತು. ವಿವಿಧ ಕಾಲೇಜುಗಳಿಗೆ ಭೇಟಿ ನೀಡಿದ್ವಿ. ಅದರಲ್ಲೂ ಸರ್ಕಾರಿ ಮಹಿಳಾ ಪದವಿ ಪೂರ್ವ ಕಾಲೇಜು shimoga ಜಿಲ್ಲೆಯಲ್ಲಿರುವಂಥ karnataka ಸಂಘದ ಬ ಪಕ್ಕದಲ್ಲಿರುವಂಥ ಕಾಲೇಜಿಗೆ ಭೇಟಿ ನೀಡಿ ಸಹಕಾರದ ಕುರಿತಾದಂತಹ ಜಾಗೃತಿಯನ್ನು, ಅವೇರ್ನೆಸ್ನ ನಾವು ನೀಡಿದ್ವಿ ಯುವಕರಿಗೆ. ನಮ್ಮ ಶಿಕ್ಷಣ ಸಂಸ್ಥೆಯ ಮೂಲಕ ನಮ್ಮ ಯಾರು ತರಬೇತಿದಾರರಿದ್ದಾರೋ ಅವರ ಜೊತೆಗೆ ಹೋಗಿ ತೆರಳಿ ಆ ಒಂದು ಮಾಹಿತಿನೆಲ್ಲ ನಾವು ಹಂಚ್ಕೊಂಡ್ಬಂದ್ವಿ. ಅದೇ ರೀತಿ ವಿನೋಬನಗರದಲ್ಲಿರುವಂತಹ ಡಿ ವಿ ಎಸ್ ಕಾಲೇಜಿನಲ್ಲಿ ಭೇಟಿ ನೀಡಿದ್ವಿ. ಮತ್ತು ಇನ್ನೊಂದು ಕಾಲೇಜಾದಂತಹ ಡಿ ವಿ ಎಸ್ ಸೀನಿಯರ್ ಕಾಲೇಜಿನಲ್ಲೂ ಸಹ ಕುವೆಂಪು ರಂಗಮಂದಿರ ಪಕ್ಕದಲ್ಲಿರುವಂತಹ ಒಂದು ಡಿ ವಿ ಎಸ್ ಸಂಸ್ಥೆಯಲ್ಲಿ ಸಹ ಹೋಗಿ ಈ ಸಹಕಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನೆಲ್ಲ ವಿದ್ಯಾರ್ಥಿಗಳಿಗೆ ಹಂಚಿಕೊಂಡು ಬಂದ್ವಿ ಅನ್ನುವಂಥ ವಿಚಾರ. ಈ ಒಂದು ಟ್ರೈನಿಂಗಿನ ಒಂದು ಫಲವನ್ನು ನೀವು ಪಡ್ಕೊಳ್ಳಿ. karnataka ದಾದ್ಯಂತ ಇರುವಂಥ ಎಂಟು ತರಬೇತಿ ಕೇಂದ್ರಗಳಲ್ಲಿ ಈ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಶುರುವಾಗಿದೆ. ಜನವರಿ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಜನವರಿಯಿಂದ ಜೂನಿನವರೆಗೆ, ಜುಲೈನವರೆಗೆ ಒಂದು ಬ್ಯಾಚ್ ಇರುತ್ತೆ ಸರಿಸುಮಾರಾಗಿ ಅಂತ ಹೇಳ್ಬೋದು. ಆರು ತಿಂಗಳು ಅವಧಿ, ಜೂನಿಗೆ ಮುಗಿಯುತ್ತೆ, ಜುಲೈಗೆ ಇನ್ನೊಂದು ಬ್ಯಾಚ್ ಶುರುವಾಗುತ್ತೆ ಅನ್ನುವಂಥ ವಿಚಾರ. ಸೊ ಅದರಿಂದ ಹೊಸದಾದಂಥ ಈ ಬ್ಯಾಚಿಗೆ ನೀವು ಸೇರಲಿಕ್ಕೆ ಇಚ್ಛಿಸ್ತಾ ಇದ್ದೀರಾ ಅಂದರೆ ನೀವು karnataka ರಾಜ್ಯ ಸಹಕಾರ ಮಹಾಮಂಡಳದ ಒಂದು ಜಾಲತಾಣದಲ್ಲಿ ಹೋಗಿ ನೋಡ್ಬೋದು. ಮತ್ತು Karnataka Institute of Cooperative Management ಅಂತಲೇ ನಿಮ್ಮ ಜಿಲ್ಲೆಯಲ್ಲಿರುವಂತಹ ಕೇಂದ್ರ ಯಾವುದು ಸಮೀಪದಲ್ಲಿದೆಯೋ ಅಲ್ಲಿ ಹೋಗಿ ನೀವು ಮಾಹಿತಿನ ಕಲೆ ಹಾಕ್ಬೋದು. ಎಂಟು ಕೇಂದ್ರಗಳಲ್ಲಿ ಮೈಸೂರು ಒಂದಿದೆ, ಬೆಂಗಳೂರಲ್ಲಿದೆ, ಹಾಗೆ ಶಿವಮೊಗ್ಗದಲ್ಲಿದೆ, ಮೂಡಬಿದಿರೆಯಲ್ಲಿದೆ, ಮತ್ತು ಕೊಡಗಿನಲ್ಲಿ ಕೂರ್ಗಿನಲ್ಲಿದೆ, ಮತ್ತು ಬೆಳಗಾಂನಲ್ಲಿದೆ, ಧಾರವಾಡದಲ್ಲಿದೆ. ಈ ಏಳು ಎಂಟು ಕೇಂದ್ರಗಳಿದೆ ಸರಿ ಸುಮಾರಾಗಿ. ಗುಲ್ಬರ್ಗದಲ್ಲಿ ಒಂದಿದೆ ಎಂಟನೇ ಕೇಂದ್ರ. ಸೊ ಈ ರೀತಿ ಈ ಎಂಟು ಕೇಂದ್ರಗಳಲ್ಲಿ ನೀವು ಹೋಗ್ಬಿಟ್ಟು ಈ ತರಬೇತಿನ ಪಡ್ಕೊಬೋದಾಗಿದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೀನಿ. ನಮ್ಮ ಶಿವಮೊಗ್ಗದ ಕೇಂದ್ರದಲ್ಲೂ ಸಹ ಈಗ ಪ್ರಾರಂಭ ಆಗಿದೆ ಡಿಪ್ಲೊಮಾ ಇನ್ ಕೋಆಪರೇಟಿವ್ ಮ್ಯಾನೇಜ್ಮೆಂಟ್. ಅದರ ಮಾಹಿತಿನ ನಾನು ಇಲ್ಲಿ ಈ ಒಂದು ಫೋಟೋದಲ್ಲಿ ಹಾಕ್ತಾ ಇದ್ದೀನಿ ನೋಡಿ. ಇದರಲ್ಲಿ ಎಲ್ಲ ಮಾಹಿತಿನ ಸಹ ಇದರಲ್ಲಿ ನೀಡಲಾಗಿದೆ.
ಇಲ್ಲಿರುವಂಥ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಿಕೊಂಡು ಸಹ ನೀವು ಇದರ ಒಂದು ಫಲವನ್ನು ಪಡ್ಕೊಬೋದಾಗಿದೆ. ಇದರಲ್ಲಿ ನಿಮಗೆ ಲಾಭ ಏನಿದೆ ಅಂತಂದರೆ, ನಿಮಗೆ ಪ್ರತ್ಯೇಕವಾಗಿ ತರಬೇತಿನ ನೀಡಲಾಗುತ್ತೆ ಸಹಕಾರ ಸಂಸ್ಥೆಗೆ ಸಂಬಂಧಪಟ್ಟಂತೆ, ಮತ್ತು ನಿಮಗೆ ಇಂಟರ್ನ್ಶಿಪ್ ಅನ್ನುವಂಥ ರೀತಿಯಲ್ಲಿ ಅವರು ನಿಮಗೆ ಹಣವನ್ನು ಸಹ ನೀಡ್ತಾರೆ. ತಿಂಗಳಿಗೆ ಒಂದಿಷ್ಟು ವಿದ್ಯಾರ್ಥಿ ವೇತನ ಥರ ನೀಡ್ತಾರೆ. ಆ ವಿದ್ಯಾರ್ಥಿ ವೇತನ ನೀವು ಕೋರ್ಸ್ ಮುಗಿಸಿದ ಬಳಿಕ, ಅಂದರೆ ಪರೀಕ್ಷೆ ಬರೆದ ನಂತರ ನಿಮಗೆ ಅದು ಸಿಗುತ್ತೆ ಅನ್ನುವಂಥ ಒಂದು ವಿಷಯ. ಅದರಿಂದ ನಿಮ್ಮ ಸ್ನೇಹಿತರಿಗೂ ಸಹ ಮತ್ತು ಸಹಕಾರ ಕ್ಷೇತ್ರದಲ್ಲಿ ಕೆಲಸ ಮಾಡೋದವರಿಗೂ ಸಹ ಈ ಮಾಹಿತಿನೆಲ್ಲ ಹಂಚ್ಕೊಳ್ಳಿ. ಈ ಆರು ಸಬ್ಜೆಕ್ಟ್ಸ್ಗಳು ಯಾವ್ದ್ಯಾವ್ದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಸಹಕಾರ ಅನ್ನುವಂಥ ಒಂದು ಸಬ್ಜೆಕ್ಟ್ ಇದೆ. ಸಹಕಾರ ಅಂತಂದರೆ ಸಹಕಾರದ ಇತಿಹಾಸದ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಆ ಸಬ್ಜೆಕ್ಟ್ನಲ್ಲಿ, ಆ ಒಂದು ಸಬ್ಜೆಕ್ಟಲ್ಲಿ ನಿಮಗೆ ಗೊತ್ತಾಗುತ್ತೆ. ಸಹಕಾರದ ಹುಟ್ಟು ಮತ್ತು ಬೆಳವಣಿಗೆ, ಮತ್ತು ಭಾರತದಲ್ಲಿ ಸ್ವತಂತ್ರ ಪೂರ್ವ ಸಹಕಾರ ಚಳುವಳಿ, ಸ್ವತಂತ್ರ ನಂತರದ ಸಹಕಾರ ಚಳುವಳಿ ಆಗಿರಲಿ, ಮತ್ತು ವಿಶ್ವದಾದ್ಯಂತ ಇರುವಂಥ ಸಹಕಾರ ಚಳುವಳಿಯ ಮಾಹಿತಿ, ಮತ್ತು ನಮ್ಮ ಭಾರತದ ಆರ್ಥಿಕ ಪರಿಸ್ಥಿತಿಗಳಿರ್ಬೋದು, ಹಲವು ಮಾಹಿತಿನ ಈ ಒಂದು ಸಹಕಾರ ಒಂದು ಸಬ್ಜೆಕ್ಟ್ನಲ್ಲಿ ನಿಮಗೆ ನೀಡಲಾಗುತ್ತೆ. ಅದರಲ್ಲೂ ಸಂವಿಧಾನದ ಬಗ್ಗೆ ಮಾಹಿತಿ ನೀಡಲಾಗುತ್ತೆ. ಹಾಗೆ ನಮ್ಮ ಪಂಚಾಯತ್ ರಾಜ್ ವ್ಯವಸ್ಥೆ ಬಗ್ಗೆ ಸಹ ಇದರಲ್ಲಿ ಮಾಹಿತಿನ ನೀಡಲಾಗಿದೆ ಅನ್ನುವಂಥ ವಿಚಾರ. ಸಹಕಾರ ಸಬ್ಜೆಕ್ಟ್ ಆದಮೇಲೆ ಸಹಕಾರ ಪತ್ತು ಮತ್ತು ಬ್ಯಾಂಕಿಂಗ್ ಅಂತ ಇದೆ. ಸಹಕಾರ ಪತ್ತು ಮತ್ತು ಬ್ಯಾಂಕಿಂಗ್ನಲ್ಲಿ ನಿಮಗೆ ಸಹಕಾರಕ್ಕೆ ಸಂಬಂಧಪಟ್ಟಂತೆ, ಅದರಲ್ಲೂ ಬ್ಯಾಂಕಿಂಗ್ ವಿಷಯಕ್ಕೆ ಸಂಬಂಧಪಟ್ಟಂತಹ ಮಾಹಿತಿಗಳು ಮತ್ತು ಪತ್ತಿನ ರಚನೆ, ಯಾವ್ಯಾವ ರೀತಿಯಾದಂತಹ ಸಾಲ ಸೌಲಭ್ಯಗಳಿದೆ ಸಹಕಾರ ಕ್ಷೇತ್ರದಲ್ಲಿ ಹೇಗೆ ನೀಡಲಾಗುತ್ತೆ ಅನ್ನುವಂಥ ವಿಚಾರ, ಕೃಷಿ ಕ್ಷೇತ್ರಕ್ಕೆ ಯಾವ ರೀತಿ ಸಾಲಗಳಿದೆ, ಅಲ್ಪಾವಧಿ, ಮಧ್ಯಮಾವಧಿ, ದೀರ್ಘಾವಧಿ ದೀರ್ಘಾವಧಿ ಸಾಲ ಅಂದರೆ ಏನು, ಅದರ ಬಗ್ಗೆ ಸಂಪೂರ್ಣವಾದಂಥ ಸುದೀರ್ಘವಾದಂಥ ಮಾಹಿತಿ ಆಗಿರಲಿ. ಮತ್ತು ಅದಾದ ಬಳಿಕ ಬ್ಯಾಂಕಿಂಗ್ಗೆ ಸಂಬಂಧಪಟ್ಟಂತೆ ಬ್ಯಾಂಕಿಂಗ್ ರೆಗ್ಯುಲೇಷನ್ ಕಾಯ್ದೆ ಏನು ಹೇಳುತ್ತೆ, ಮತ್ತು ಚೆಕ್ ಅಂದರೆ ಏನು, ಚೆಕ್ನ ಹೇಗೆ ಬಳಸಬೇಕು ಅನ್ನುವಂಥ ಮಾಹಿತಿ ಆಗಿರಲಿ. ಈ ರೀತಿ ಹಲವಾರು ಉಪಯುಕ್ತಕರವಾದಂಥ ವಿಷಯಗಳು ಕೋಆಪರೇಟಿವ್ ಬ್ಯಾಂಕಿಗೂ ಮತ್ತು ಕಮರ್ಷಿಯಲ್ ಬ್ಯಾಂಕಿಗೂ ಇರುವಂತಹ ಒಂದು ವ್ಯತ್ಯಾಸಗಳೇನು, ಈ ರೀತಿಯಾದಂಥ ಮಾಹಿತಿಗಳನ್ನು ನಿಮಗೆ ಸಿಗುತ್ತೆ ಅನ್ನುವಂಥ ವಿಚಾರ ಎರಡನೇ ಸಬ್ಜೆಕ್ಟಲ್ಲಿ. ಮೂರನೇ ಒಂದು ಸಬ್ಜೆಕ್ಟ್ ಏನು ಅಂತಂದರೆ ಸಹಕಾರ ನಿರ್ವಹಣೆ, ವೃತ್ತಿಪರ ನಿರ್ವಹಣೆ ಸಹಕಾರ ಸಂಸ್ಥೆಗಳಲ್ಲಿ ಬೇಕಾ ಬೇಡವಾ ಅನ್ನೋದರ ಸಂಪೂರ್ಣ ಮಾಹಿತಿ ಅದರಲ್ಲಿ ಸಿಗುತ್ತೆ. ಮೋಟಿವೇಶನ್ ಬಗ್ಗೆ ಮಾಹಿತಿ ಇದೆ, ಅದೇ ರೀತಿ ಫಿನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಬಗ್ಗೆ ಇದೆ, ಆಮೇಲೆ ಇನ್ವೆಂಟರಿ ಮ್ಯಾನೇಜ್ಮೆಂಟು, ದಾಸ್ತಾನು ನಿರ್ವಹಣೆ ಆಗಿರಲಿ, ಹಣಕಾಸಿನ ನಿರ್ವಹಣೆ ಆಗಿರಲಿ, ನಿರ್ವಹಣೆಗೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ ಈ ಒಂದು ಸಬ್ಜೆಕ್ಟ್ನಲ್ಲಿ ಇದೆ ಅನ್ನುವಂಥ ವಿಚಾರ. ನಾಲ್ಕನೇದೇನು ಅಂದರೆ ಸಹಕಾರ ಕಾಯ್ದೆಗಳು ಅನ್ನುವಂಥ ವಿಚಾರ. ಈ ಸಹಕಾರ ಸಂಘಗಳ ಕಾಯ್ದೆ ಅನ್ನುವಂಥ ಒಂದು ಸಬ್ಜೆಕ್ಟ್ನಲ್ಲಿ ಸಂಪೂರ್ಣವಾಗಿ ಸಹಕಾರ ಸಂಘಕ್ಕೆ ಅಥವಾ ಸಹಕಾರ ಸಂಸ್ಥೆಗಳಿಗೆ ಸಂಬಂಧಪಟ್ಟಂತಹ ಕಾಯ್ದೆಗಳು, ಲಾ, ಕಾನೂನು ಏನೇನು ಹೇಳುತ್ತೆ, ಕಾನೂನಿನಲ್ಲಿ ಒಳಗಿರುವಂತಹ ಕಲಂಗಳು ಏನೇನು ಹೇಳುತ್ತೆ, ಕಲಂಗಳ ಕಲಂಗಳ ಸಂಪೂರ್ಣ ವಿವರಣೆಯನ್ನು ನಿಮಗೆ ಈ ಒಂದು ಸಬ್ಜೆಕ್ಟ್ ನಿಮಗೆ ಮಾಹಿತಿಯನ್ನು ನೀಡುತ್ತೆ ಅನ್ನುವಂಥ ವಿಚಾರ. ಅದಾದ ಬಳಿಕ ನಿಮಗೆ ಅಕೌಂಟೆನ್ಸಿ ಅನ್ನೋಕ್ಕೂ ಮುಂಚೆ ಕಂಪ್ಯೂಟರ್ ಆಪರೇಷನ್ ಅನ್ನುವಂಥ ಒಂದು ಸಬ್ಜೆಕ್ಟ್ ಇದೆ. ಕಂಪ್ಯೂಟರ್ ಆಪರೇಷನ್ ಮತ್ತು ಅಕೌಂಟೆನ್ಸಿ. ಅಕೌಂಟೆನ್ಸಿಯಲ್ಲಿ ನಿಮ್ಗೆ ಗೊತ್ತಿರುವಂತೆ ಸಹಕಾರ ಸಂಸ್ಥೆಗಳಲ್ಲಿ ಯಾವ ರೀತಿಯಾಗಿ ಲೆಕ್ಕ ಪರಿಶೋಧನೆ ಮಾಡಲಾಗುತ್ತೆ, ಲೆಕ್ಕ ಪರಿಶೋಧನೆ ಇತಿಹಾಸ ಏನು, ಮತ್ತು ಲೆಡ್ಜರ್ ಅಂದರೆ ಏನು, ಹಾಗೆ B R S bank reconciliation reconciliation statement ಅಂದರೆ ಏನು, ಕ್ಯಾಶ್ ಬುಕ್ನ ಹೇಗೆ ಬರೀಬೇಕು, ಈ ರೀತಿ. ಅದೇ ರೀತಿ ನಿಮಗೆ ಈ ಪಿ ಆ್ಯಂಡ್ ಎಲ್ ಅಕೌಂಟ್ ಅಂದರೆ ಏನು, ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಮೂಲಕ ಹೇಗೆ ನೀವು ಬ್ಯಾಲೆನ್ಸ್ ಶೀಟನ್ನು ತಯಾರಿ ಮಾಡ್ತೀರಾ ಟ್ರೇಡಿಂಗ್ ಅಕೌಂಟ್ ಮೂಲಕ, ಜರ್ನಲ್ ಎಂಟ್ರಿ ಅಂದರೆ ಏನು, ಜರ್ನಲ್ ಕುರಿತಾದಂಥ ಮಾಹಿತಿ ಆಗಿರಲಿ, ಸಬ್ಸಿಡರೀಸ್ ಬುಕ್ಸ್ ಅಂದರೆ ಏನು, ಸಹಾಯಕ ದಿನವಹಿ ಪುಸ್ತಕ, ಈ ರೀತಿ ಸಂಪೂರ್ಣವಾಗಿ ಲೆಕ್ಕ ಪರಿಶೋಧನೆ ಮತ್ತು ಲೆಕ್ಕಶಾಸ್ತ್ರಕ್ಕೆ ಸಂಬಂಧಪಟ್ಟಂಥ ಹಲವು ಮಾಹಿತಿನ ಈ ಒಂದು ಸಬ್ಜೆಕ್ಟಲ್ಲಿ ನೀವು ತಿಳ್ಕೊಳ್ತಾ ಹೋಗ್ತೀರಾ. ಅಂತಿಮವಾಗಿ ಕಂಪ್ಯೂಟರ್ ಆಪರೇಷನ್ ಅಂತಿದೆ. ಕಂಪ್ಯೂಟರ್ ಆಪರೇಷನಲ್ಲಿ ಕಂಪ್ಯೂಟರ್ನ ಇತಿಹಾಸ ಆಗಿರಲಿ, ಆಪರೇಟಿಂಗ್ ಸಿಸ್ಟಮ್ ಹೇಗೆ ಕೆಲಸ ಮಾಡುತ್ತೆ ಅನ್ನುವಂಥ ಮಾಹಿತಿ ಆಗಿರಲಿ, ಅದೇ ರೀತಿ ಕಂಪ್ಯೂಟರ್ಗೆ ಸಂಬಂಧಪಟ್ಟಂತೆ ನೀವು ಯಾವ್ಯಾವ ರೀತಿಯಾದಂಥ ಸಾಫ್ಟ್ವೇರ್ ಸಾಫ್ಟ್ವೇರ್ ಬಳಸ್ತೀರಾ, ಅದು ಮೈಕ್ರೋಸಾಫ್ಟಿನ ಸಾಫ್ಟ್ವೇರ್ಗಳಾದಂಥ M S Word, M S PowerPoint ಆಗಿರಲಿ, ಹಾಗೆ ಎಮ್ ಎಸ್ ಎಕ್ಸೆಲ್ ಆಗಿರಲಿ, ಇದರ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಪ್ರಾಕ್ಟಿಕಲ್ ಆಗಿ ಹೇಳ್ಕೊಡಲಾಗುತ್ತೆ. ಅದಕ್ಕೆ ಪ್ರತ್ಯೇಕವಾದಂತಹ ಕಂಪ್ಯೂಟರ್ ಕೊಠಡಿ ಸಹ ತರಬೇತಿ ಕೇಂದ್ರಗಳಲ್ಲಿ ನೀಡಲಾಗಿದೆ ಅನ್ನುವಂಥ ವಿಚಾರ. ಹಾಗೆ ಟ್ಯಾಲಿ ಬಗ್ಗೆ ಸಹ ಮಾಹಿತಿನ ಹಂಚಿಕೊಳ್ಳಲಾಗಿದೆ ಕಂಪ್ಯೂಟರ್ ಈ ಒಂದು ಕೋರ್ಸಿನ ಮೂಲಕ. ಇದು ಸಂಪೂರ್ಣವಾಗಿ ಆರು ಸಬ್ಜೆಕ್ಟನ್ನ ಇರುವಂತಹ ಒಂದು ಆರು ತಿಂಗಳ ಈ ಡಿಪ್ಲೊಮಾ ಕೋರ್ಸ್ ತುಂಬ ಉಪಯೋಗವಾಗುತ್ತೆ ನಿಮಗೆ ಅಂತ ಹೇಳ್ತಾ, ಈ ಮಾಹಿತಿ ತಮಗೆ ಹಿಡಿಸಿದ್ರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನಾರಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂಥ ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ತಪ್ಪದೆ ಈ ಸುದೀರ್ಘವಾದಂಥ ವಿಡಿಯೋ ನೋಡಿದಂಥ ತಮ್ಮೆಲ್ಲರಿಗೂ ಸಹ ಧನ್ಯವಾದಗಳನ್ನು ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲ್ ಆದಂಥ nimmastilla_bro YouTube ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ ಅಂತ ಹೇಳ್ತಾ ನಾನು ಮತ್ತೆ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ sandesh.